ನಿಮ್ಮ ಒಪಿನಿಯನ್ ಹೇಳಿ ಸರ್, ನಿಮ್ಮ ನೆಕ್ ಪೇಯ್ನ್ಗೆ ಹೇಗೆ ಅನಿಸ್ತಾ ಇದೆ ಇವಾಗ?
ಅದೇ, ಆ್ಯಕ್ಚುಲಿ ಬಂದಾಗ ಸಿಕ್ಕಾಪಟ್ಟೆ ನೋವಿತ್ತು. ನಾನು ಕುತ್ತಿಗೆ ಹಿಂಗೆ ಬೆಂಡ್ ಆಗ್ಬಿಟ್ಟಿತ್ತು ಆಲ್ಮೋಸ್ಟು. ನೀವು ಈ ಹೀಟ್ ಮತ್ತು ಅಲ್ಟ್ರಾಸೌಂಡ್, ಟ್ರ್ಯಾಕ್ಷನ್, ಆಮೇಲೆ ನೀವು ಈಗ ಮೊಬಿಲೈಸೇಷನ್ ಮಾಡಿದ್ರಲ್ಲ, ಅದು ಮಾಡಿದ್ಮೇಲೆ ನನಗೆ ಆಲ್ಮೋಸ್ಟ್ ಒಂದು 80% ರಿಲೀಫ್ ಅನ್ನಿಸ್ತಾ ಇದೆ ಒಂದೇ ದಿವಸದಲ್ಲಿ. ಸೊ I hope ಹಿಂಗೆ ಡೈಲಿ ಬರ್ತೀನಿ. So thank you.